ಈ ಪ್ರೀ ಪ್ಲ್ಯಾನ್ ಅಂತ ನನಗೆ ಈಗಿರೋ ಮಾಹಿತಿ ಪ್ರಕಾರ ಪ್ರೀ ಪ್ಲ್ಯಾನ್ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಯಾಕಂದರೆ ಹೇಳಿದ್ರೆ ಅದು ಸಡನ್ ಪ್ರೊವೊಕೇಶನ್ ಥರ ಕಾಣ್ತಾ ಇದೆ. ಸಡನ್ ಪ್ರೊವೊಕೇಶನ್ ಯಾಕಾಯಿತು ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಮುಂದಿನ ಕ್ರಮ ನಾವು ತಗೊಳ್ತೀವಿ. Thanks ರೀ, thank you very much. Right, ನಿನ್ನೆ ದಿವಸ ಸಾಯಂಕಾಲ ಇಲ್ಲಿ ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಅರಳಿಕಟ್ಟೆ ಹತ್ರ ಒಂದು ಪ್ರೊವೊಕೇಟಿವ್ ಸ್ಪೀಚ್ ಹಿಂದಿನ ದಿನದಲ್ಲಿ ಆಗಿದ್ದ ಪ್ರಯುಕ್ತ ಇಲ್ಲಿ ಸ್ವಲ್ಪ ಕಲ್ಲು ತೂರಾಟ ಆಗಿದೆ. ಕಲ್ಲು ತೂರಾಟ ಅಲ್ಲಿ ಒಬ್ಬ ಇನ್ಸ್ಪೆಕ್ಟ್ರು ಮತ್ತು ಒಬ್ಬ ಸ್ಟಾಫ್ಗೆ ಇಂಜೂರ್ ಆಗಿದೆ. ಆಮೇಲೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಲಾಠಿ ಪ್ರಹಾರ ಮಾಡಿ ಎಲ್ಲರನ್ನೂ ಚದುರಿಸಿರ್ತಾರೆ. ಈ ಪ್ರಕರಣ ನಾಲ್ಕು ಎಫ್ ಐ ಆರ್ಗಳು ದಾಖಲಾಗಿದೆ. ಅದರಲ್ಲಿ ಮೂವತ್ತು ಜನನ ಈಗಾಗಲೇ ಅರೆಸ್ಟ್ ಮಾಡಿ ಅದನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ನಾಲ್ಕು ಪ್ರಕರಣದ ತನಿಖೆಗಳನ್ನು ನಾವಿನ್ನೂ ತೀವ್ರಗತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ಈಗ davanagere ನಗರದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಮತ್ತು ಇದೇ ರೀತಿ ಬಂದೋಬಸ್ತನ್ನು ಇನ್ನೊಂದು ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಿ ನಂತರ ಈ ನಾಲ್ಕು ಜನ ಎಫ್ ಐ ಆರಲ್ಲಿ ಯಾರ್ಯಾರಿದ್ದಾರೆ ಆರೋಪಿಗಳು ಅವರೆಲ್ಲ ಪತ್ತೆ ಮಾಡೋ ಕೆಲಸ C C T V, mobile ಫುಟೇಜ್ಗಳು ಕೆಲವೆಲ್ಲ ಸಿಕ್ಕಿದ್ದಾವೆ. ಅದು ಪತ್ತೆ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿ ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ತೀವಿ. ಇನ್ನು ತಮ್ಮದು ಏನಾದರೂ ಪ್ರಶ್ನೆಗಳಿದ್ದರೆ.
ಕೆಲವೊಂದು ಕಡೆ ಬಿಯರ್ ಬಾಟ್ಲ್ಗಳೆಲ್ಲ ಸಂಗ್ರಹ ಮಾಡಿಟ್ಟಿದ್ದಾರೆ ಸರ್, ಏನು ಪೆಟ್ರೋಲಿಯಂ ಬಾಂಬ್ ಏನಾದ್ರು ಸರ್?
ಅದ್ರದ್ದೇನು ಕಂಡು ಬಂದಿಲ್ಲ ನಮಗೆ. ಈಗ ಎಲ್ಲೂ ಕೂಡ ಆರ್ಸನ್ ಆಗಿ ಬೆಂಕಿ ಹತ್ತಿದಾಗಲಿ ಎಲ್ಲೂ ಕಂಡು ಬಂದಿಲ್ಲ ನಿನ್ನೆ. ಈಗ ಯಾರು ಬಿಯರ್ ಬಾಟ್ಲ್ ಇಟ್ಟಿದ್ರು ಅದೆಲ್ಲ C C T V footage ಏನಿದೆ ಸಿಕ್ಕಿದೆ ನಮಗೆ. ಕೆಲವ್ರ ಹತ್ರ ಎಲ್ಲ ಮೊಬೈಲ್ ಫುಟೇಜ್ಗಳು ಇದ್ದಾವೆ. ಅದನ್ನು ನೋಡಿ ಅವ್ರಿಗೆ ಐಡೆಂಟಿಫೈ ಮಾಡಿ ತೊಗೊಳ್ಳೋ ಮುಂದಿನ ಕ್ರಮ ತೊಗೊಳ್ತೀವಿ ನಾವು.
ಹೊರಗಡೆಯಿಂದ ಯಾರಾದರೂ
ಇದುವರೆಗೆ ಅಂಥ ಮಾಹಿತಿ ಇಲ್ಲ ರೀ.
ಸತೀಶ್ ಪೂಜಾರಿ ಅವರು ಅರೆಸ್ಟ್ ಅವರು
ರೀ, ಆ provocative speech already F I R ದಾಖಲಾಗಿದೆ. ಅದ್ರ ಮುಂದೆ ಮುಂದಿನ ಕಾನೂನು ಪ್ರಕ್ರಿಯೆ ನಡೀತದೆ.
ಸರ್, ಕೇಸ್ ಆಗಿದ್ಮೇಲೆ ಅವರಿಗೆ ಹಿಡಿದಿಲ್ಲ ಸರ್.
ಆಪೋಸಿಟ್ ಒಂದು ವೈರಲ್ ಆಗಿದೆ ಸರ್, ಅವ್ರ ಮೇಲೆ ಕೇಸ್.
ಅದೇ ರೀ, ಅವರು ಈಗ ಕೆಲವರು ವಕೀಲರು ಬಂದು ಈಗ ಅದನ್ನೇ ಕಂಪ್ಲೇಂಟ್ ಮಾಡಿದ್ರು ನನ್ನ ಹತ್ರ ಕೂಡ. ಅದು ಎಫ್ ಐ ಆರ್ ದಾಖಲಾಗಿದೆ. ಅದು ನಮ್ಮವ್ರ ಜೊತೆ ಮಾತಾಡಿ ಅದು ಏನು ಪ್ರಕ್ರಿಯೆ ಮಾಡಿದ್ದಾರೆ, ಅದು ಸರಿಯಾಗಿ ಮಾಡಿದ್ದಾರೆ ಇಲ್ವೋ ಅದನ್ನು ನಾನು ವಿಚಾರಣೆ ಮಾಡಿ ಮುಂದಿನ ಕ್ರಮ ತೊಗೊಳ್ತೀನಿ ನಾನು.
ಪಬ್ಲಿಕ್ ಯಾರಾದರೂ ಇಂಜೂರ್ ಆಗಿದೆ ಸರ್ ಇನ್ಸಿಡೆಂಟ್?
ಪಬ್ಲಿಕ್ ಇದುವರೆಗೆ ಇಂಜೂರ್ ಆಗಿದ್ದ ಬಗ್ಗೆ ಎಲ್ಲೂ ನಮಗೆ ಮಾಹಿತಿ ಇಲ್ಲ. ಆದರೂ ಹಾಂ ಹಾಂ ಮೌಲ್ ಮೌಲ್ವಿ ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಇದು ಕ ಕಿವಿ ಹತ್ರ ಗಾಯ ಆಗಿದೆ ಅಂತ. ಅದೊಂದು ಎಫ್ ಐ ಆರ್ ಒಂದು ಆಗಿದೆ. ಅದು
ಟೋಟಲ್ ಎಷ್ಟು ಜನ ಅರೆಸ್ಟ್ ಆಗಿದೆ ಸರ್?
ಒಟ್ಟು ಮೂವತ್ತು ಜನ ಅರೆಸ್ಟ್ ಆಗಿದ್ದಾರೆ ರೀ. ಇನ್ನು ಐಡೆಂಟಿಫೈ ಮಾಡೋ ಪ್ರಕ್ರಿಯೆ ಈಗ ಆಲೇ ಟೀಮ್ಸ್ ನಮ್ಮದು ಸಿ ಸಿ ಟಿ ವಿ ಎಲ್ಲ ನೋಡಿ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಅದು ಐಡೆಂಟಿಫೈ ಮಾಡಿದ ಪ್ರಕ್ರಿಯೆ ಮುಗಿದ ತಕ್ಷಣ ಇನ್ನು ಬೇಕಾಗಿರೋರಿಗೆ ಅರೆಸ್ಟ್ ಮಾಡೋಕ್ಕೆ ಕ್ರಮ ತೊಗೊಳ್ತೀವಿ ನಾವು.
ಸರ್, ಸುಮೋಟೋ ಎಷ್ಟಾಗಿದೆ ಸರ್ ಕೇಸಲ್ಲಿ?
ಏನು ರೀ?
ಸುಮೋಟೋ ಕೇಸ್ ಎಷ್ಟಾಗಿದೆ? ಕಂಪ್ಲೇಂಟ್
ಸುಮೋಟೋ ಕೇಸ್ ಎರಡಾಗಿದೆ, ಕಂಪ್ಲೇಂಟ್ ಕೇಸ್ ಎರಡಾಗಿದೆ.
ಕಂಪ್ಲೇಂಟ್ ಎರಡಾಗಿದೆ ಸರ್.
ಹೌದು.
ಭೇಟಿ ಏನಾರು ನೀಡ್ತೀರಾ ಸರ್ ಇವಾಗ?
ಯಾವುದು?
ನೀವು ಅಲ್ಲಿ ಸ್ಥಳಕ್ಕೆ ಏನಾರು ಭೇಟಿ ನೀಡ್ತೀರಾ?
ಸ್ಥಳದಲ್ಲಿ ಈಗ ಅದೇ ರೋಡಲ್ಲಿ ಬಂದಿದ್ದೆ ನಾನು. ಅವಶ್ಯಕತೆ ಬಿದ್ದರೆ ಅಲ್ಲಿ ಏನು ಈಗ ಪರಿಶೀಲನೆ ಅವಶ್ಯಕತೆ ಬಿದ್ದರೆ ಭೇಟಿ ಮಾಡ್ತೀವಿ ನಾವು.
ಪೀಸ್ ಇಲ್ಲ ಸರ್ ಸದ್ಯ.
ಇನ್ನೂ ಮತ್ತೊಂದಷ್ಟು ಗಣೇಶೋತ್ಸವಗಳಿದಾವೆ ಸರ್ ಇದಾದ.
ಅದೇ ರೀ, ಅದನ್ನೇ ಈಗ ನಮ್ಮ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಅದನ್ನೇ ಕೂಡ ಚರ್ಚೆ ಮಾಡಿದ್ವಿ. ಈಗ ಆಲ್ರೆಡಿ ಪ್ರತಿಷ್ಠಾಪನೆಗೊಂಡ ಗಣೇಶಗಳು ಈಗಾಗಲೇ ವಿಸರ್ಜನೆ ಮಾಡಬೇಕು. ಲಾಸ್ಟ್ ವಿಸರ್ಜನೆ ಅಕ್ಟೋಬರ್ ಐದನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ. ಅದು ಅಕ್ಟೋಬರ್ ಐದಕ್ಕೆ ಎಲ್ಲ ಸೂಕ್ತ ಬಂದೋಬಸ್ತ್ ಮಾಡಿ ಎಲ್ಲವನ್ನು ಗೌರವಯುತವಾಗಿ ವಿಸರ್ಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ನಾವು.
ಆರೋಪಿಗಳ ಪತ್ತೆಗೆ ಎಷ್ಟು ತಂಡ ರಚನೆ?
ರೀ, ಒಂದೊಂದು ಎಫ್ ಐ ಆರ್ಗೆ ಒಂದೊಂದು ತಂಡ ಇದೆ. Right, anything else?
ಮೆರವಣಿಗೆಗೆ ಏನು ನಿರ್ಬಂಧ ಆ ಥರದ್ದೇನಿಲ್ಲ, ಏನು ಎಲ್ಲರದ್ದು ಗೌರವಯುತ.
ಅಲ್ಲ, ಈಗ see, everything depends on how situation develops. General ಆಗಿ ಈಗ ಆ್ಯಸ್ ಆನ್ ಡೇಟ್ ಪರಿಸ್ಥಿತಿ ಕಾಮಾಗಿದೆ. ಬಟ್ ಈ ಪ್ರೊವೊಕೇಟಿವ್ ಸ್ಪೀಚು ಮತ್ತು ಈ ಕಲ್ಲು ತೂರಾಟದಿಂದ ಮನಸ್ಸು, ಜನಗಳ ಮನಸ್ಸು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ನಮ್ಮದು. ಅದು ಯಾವ ಅಭಿಪ್ರಾಯ, ಜನಗಳದ್ದು ಮನಸ್ಸುಗಳನ್ನು ಯಾವ ರೀತಿ ಸರಿ ಮಾಡಬೇಕು, ಪೀಸ್ ಕಮಿಟಿ ಮಾಡಬೇಕಾ, ಮುಂದೆ ಏನು ಮಾಡಬೇಕು, ಅದು ಒಂದು ಸರಿ ಇದೆಲ್ಲ ತಣ್ಣಗಾದ ತಕ್ಷಣ ನಾವು ತೀರ್ಮಾನ ಮಾಡ್ತೀವಿ.
ಪ್ರೊವೊಕೇಟಿವ್ ಸ್ಪೀಚ್ ಆದಮೇಲೆ ಒಂದು ಐನೂರು ಆರುನೂರು ಜನ ಒಟ್ಟಿಗೆ ಸೇರಿ ಮಾತಾಡಿದ್ರು ಈ ಏರಿಯಾದಲ್ಲಿ ಅಂತ ಮಾಹಿತಿ ಇದೆ, ನಿಜವಾ ಸರ್?
ಪ್ರೊವೊಕೇಟಿವ್ ಸ್ಪೀಚ್ ಆದಮೇಲೆ ಇಲ್ಲೆಲ್ಲ ಗುಂಪು ಕಟ್ಟಿ ಮಾತಾಡಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು ಇದೆ, ಅದು ಅದು ಇದೆ. ಅದು
ಲೋಕಲ್ ಹೊರಗಿಂದ ಯಾರಾದ್ರು ಬಂದಿಯಾರ ಸರ್ ಏನಾದ್ರು?
ಹೊರಗಡೆಯಿಂದ ಬಂದಿದ್ದ ಬಗ್ಗೆ ಮಾಹಿತಿ ಇಲ್ಲ ರೀ, ಆಲೇ ಉತ್ತರ ಹೇಳಿದೆ ಅದಕ್ಕೆ.
ಹಾಂ.
ಎರಡನೇ ಸರಿ ಕೇಳಿದೆ ಅದಕ್ಕೆ.
ಪಕ್ಕದ ತಾಲೂಕಿಂದ ಏನೋ ಬಂದರು ಅಂತ.
ಸರ್, ಸತೀಶ್ ಪೂಜಾರಿ ಇತ್ಲಾಗೆ ಬಂದಿಲ್ಲ ಅಂದರೆ ಇಷ್ಟು ಘಟನೆ ಆಗ್ತಿದ್ದಿಲ್ಲ ಸರ್.
ರೀ, ಈಗ ಘಟನೆಗೆ ಏನು ಕಾರಣ ಆಯಿತು ಅದನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕಂತಲೇ ನಾನು bengaluru ಇಂದ ಬಂದು ಇಲ್ಲಿ ಎ ಡಿ ಜಿ ಲಾಡ್ ಬಂದು ಇಲ್ಲಿ ಕುತ್ಕೊಂಡು ಫೋನಲ್ಲಿ ಕೇಳಿದ್ರೆ ಅರ್ಥ ಆಗೋದಿಲ್ಲ. ಇಲ್ಲಿ ಸ್ಥಳೀಯವಾಗಿ ಬಂದು ಸ್ಥಳೀಯರಿಗೆ ನಾಲ್ಕೈದು ಜನ ಮಾತಾಡಿ ಲೋಕಲ್ ಪತ್ರಿಕೆಯವ್ರಿಗೆ ಮಾತಾಡಿ ಹೋದ್ರೇ ಅರ್ಥ ಆಗುತ್ತೆ ಅಂತ ನಾನು ಬಂದಿರೋದು. ಇಲ್ಲಿ ಪೂರ್ತಿ ಘಟನೆ ಬಗ್ಗೆ ಪೂರ್ತಿ ಮಾಹಿತಿ ಸಂಗ್ರಹ ಮಾಡಿ ನಾವು ಅದು ಮುಂದೆ ಡಿಪಾರ್ಟ್ಮೆಂಟಲ್ಲಿ ಏನು ಕ್ರಮ ತಗೋಬೇಕು ಕ್ರಮ ತೊಗೊಳ್ತೀವಿ ನಾವು.
ಎರಡು ಕಡೆಯವ್ರನ್ನ ಸೇರಿ ಸಂಧಾನ ಮಾಡುವಂಥದ್ದು ಏನಾದ್ರು?
ಶಾಂತಿ ಸಭೆಗೆ ಹೇಳಿದ್ವಿ, ಶಾಂತಿ ಸಭೆಗೆ ಈಗ ಪರಿಸ್ಥಿತಿ ತಿಳಿಯಾದ ತಕ್ಷಣ ಶಾಂತಿ ಸಭೆ ಮಾಡ್ತೀವಿ ನಾವು.
ಮುಂಚೆನೂ ಶಾಂತಿ ಸಭೆ ನಡೀತಾನೆ ಇರ್ತದೆ. ಅದೇ it's A formality ಅನ್ನೋಂಗೆ ಆಗ್ಬಿಡುತ್ತಾ? ಅಂದ್ರೆ ಇವೆಲ್ಲ ನೋಡಿದರೆ ಅಲ್ಲಿ ಎಲ್ಲೂ
ಕೆಲವು ಕಡೆ ಶಾಂತಿ ಸಭೆ ಫಾರ್ಮಾಲಿಟಿ ಅಂತನೂ ಕೆಲವು ಕಡೆ ಕಾಟಾಚಾರಕ್ಕೆ ಮಾಡಿದ್ದು ಉಂಟು, ಕೆಲವು ಕಡೆ ಭಾಳ ಅರ್ಥಪೂರ್ಣವಾಗಿ ಮಾಡಿದ್ದು ಉಂಟು. ಈ ಕೆಲವು ಕಡೆ ಅರ್ಥಪೂರ್ಣವಾಗಿ ಮಾಡಿದ್ದೆ ನಾವು ಯಾಕೆ ಪಾಸಿಟಿವ್ ಆಗಿ ಯಾಕೆ ನೋಡಬಾರ್ದು ಅದನ್ನು?
ಬಂದವರು ಬರ್ತಾರೆ, ಯಾರಿಗೆ ತಲುಪಬೇಕು ಅದು ತಲುಪಲ್ಲ.
ಅಲ್ಲಪ್ಪ, ಈ ಶಾಂತಿ ಸಭೆಗಳು ನೀವು ಹೇಳಿದ ರೀತಿಯೂ ಕಾಟಾಚಾರವಾಗಿ ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಸ್ಟೇಷನ್ಗಳಲ್ಲಿ, ಕೆಲವು ಕಡೆ ಭಾಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಹುಬ್ಳಿನಲ್ಲಿ ಈಗ ತಾವು ಗಮನಿಸಿದಾಗೆ ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಬೇಕಾದ್ರೆ ಕವಾಲಿ ಹಾಕಿದ್ದಾರೆ. ಅದೇ ರೀತಿ ಈದ್ ಮೆರವಣಿಗೆ ಮಸೀದಿ ಮುಂದೆ ಬಂದಾಗ, ಅದು ಗಣೇಶ ಪಂಡಾಲ್ ಬಂದಾಗ ಅವರು ಭಕ್ತಿಗೀತೆ ಹಾಕಿದ್ದಾರೆ. ಭಾಳ ಚೆನ್ನಾಗಿ ಹುಬ್ಳಿನಲ್ಲಿ ಸರಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ನಗರಗಳಲ್ಲೂ ಮಾಡಿದ್ರೆ ಯಾರಿಗೇನು ತೊಂದರೆನೇ ಇಲ್ವಲ್ಲ.
ನಿನ್ನೆ ಘಟನೆಯಲ್ಲಿ ಕೆಲವೊಂದು ಬೀರ್ ಬಾಟಲ್ ಸಂಗ್ರಹ ಮಾಡಿದ್ದಾರೆ.
ಅದೇ ಹೇಳಿದೆ, ಉತ್ತರ ಹೇಳಿದ್ದೀನಿ ರೀ, ಉತ್ತರ ಹೇಳಿದ್ದೀನಿ ಅದಕ್ಕೆ. ರೈಟ್ ರೀ, thanks. Platoons ಇದ್ದಾವೆ, ಒಂದು ಸಾವಿರ ಜನ ಪೊಲೀಸರು ಎಕ್ಸ್ಟ್ರಾ ಬಂದಿದ್ದಾರೆ ಈಗ.